ತುಳುನಾಡಿನ ಆಚರಣೆಗಳಲ್ಲಿ ವಿಶಿಷ್ಟವಾದ ದೀಪಾವಳಿಯ ಸಂಭ್ರಮದಲ್ಲಿ ಬಲಿಯೇಂದ್ರ ಪಾಡ್ಯದ ಆಚರಣೆ ವಿಶಿಷ್ಟವಾದ. ಪ್ರಚಾರಂಜಕನಾದ ಬಲಿಚಕ್ರವರ್ತಿ ಧರ್ಮಿಷ್ಠನಾದರೂ ರಾಕ್ಷಸನೆನ್ನುವ ಕಾರಣಕ್ಕೆ ಆತನ ವಧೆಯನ್ನು ಬಯಸುತ್ತದೆ ಸುರಸೈನ್ಯ. ಶ್ರೀಹರಿಯೇ ವಾಮನನಾಗಿ ಬಲಿಯನ್ನು ಪಾತಾಳಕ್ಕೆ ತುಳಿದಾಗ ಮತ್ತೊಮ್ಮೆ ತನ್ನ ನಾಡ ವೈಭವವನ್ನು ನೋಡಬಯಸುತ್ತಾನೆ ಬಲಿ. ಆಗ ವಾಮನ ರೂಪಿ, ನಿನಗೆ ವರ್ಷಕ್ಕೊಮ್ಮೆ ನಿನ್ನವರನ್ನು ನೋಡಲು ಅವಕಾಶವಿದೆ. ಸಿರಿ ಸಿಂಗಾರಗೊಂಡ ದೀಪಾವಳಿಯ ಸಂಭ್ರಮದಲ್ಲಿ ಬಲಿಪಾಡ್ಯದಂದು ನೀನು ಭೂಲೋಕದ ದರ್ಶನ ಮಾಡಬಹುದೆಂದು ಬಲಿಗೆ ಅಭಯವನ್ನು ನೀಡುತ್ತಾನೆ. ಅಂತೆಯೇ ತುಳುನಾಡಿನ ಕೃಷಿಕ ಸಮುದಾಯ ಬಲಿಪಾಡ್ಯದಂದು ವಿಶೇಷವಾಗಿ ಶೃಂಗರಿಸಿದ ಹಾಲೆಮರದ ಕಂಬವನ್ನು ಹಾಕಿ ಬಲಿಯನ್ನು ಬರಮಾಡಿಕೊಳ್ಳುತ್ತದೆ. ಕೂಡು ಕುಟುಂಬದಲ್ಲಿ ಆಚರಣೆಯಲ್ಲಿದ್ದ ಈ ಸಂಪ್ರದಾಯ ಇಂದು ಮರೆಯಾಗುತ್ತಿದ್ದರೂ ಕೆಲವೊಂದು ಮನೆಗಳಲ್ಲಿ ಇಂದು ಈ ಸಂಪ್ರದಾಯವಿದೆ. ಕಡಬದ ಪ್ರತಿಷ್ಠಿತ ಮನೆತನಗಳಲ್ಲಿ ಒಂದಾದ ಪನ್ಯಾಡಿ ಮನೆಯಲ್ಲಿ ನಡೆದ ಬಲಿಪಾಡ್ಯದ ಆಚರಣೆಯ ಸಂಭ್ರಮವಿದು.
ರಡ್ಡು ವಿಧತ್ತ ಕ್ರಮಗಳು ಅವು ಮುಲ್ಪ ಎಂಕ್ಲು ಮಲ್ತೊಂದು ಬರ್ಪುನವು. ಅಮಾಸೆ ತಾನಿ ಈ ಪೇರು ಬರ್ಪುನ ಮರ, ಪಾಳೆತ ಮರ ಉಂಡತ್ತ, ಐನ್ನೆ ಕೊಣತತ್ತು ಆಣಿ ಪಾಡ್ತು ಬಿಡೋಡು ಆರಂಭ. ಬೊಕ್ಕ ಶೃಂಗಾರ ಮಲ್ಪುನ ಪಾಡ್ಯ ತಾನಿ ಮಲ್ತತ್ತು ಬಲೀಂದ್ರಾಗ ಒಂಜಿ ರೂಪ ಕೊರತು. ನಮ್ಮ ಹಿಂದುಡು ಪ್ರತಿಯೊಂಜಿ ದೇವರೆನ್ಲ ಒಂಜಿ ರೂಪ ಕೊರತು ಪೂಜೆ ಮಲ್ಪ ಅಂಡ ಮನಸ್ಸುಡು ಅವು ಅಚ್ಚೊತ್ತು ಇಪ್ಪುಡು ಇಜ್ಜಿಂದಾಂಡ ಇಪ್ಪುಜಿ. ಅಂಚ ಅಂದು ಪೂಜೆ ಮಲ್ತತ್ತು ನಮ್ಮ ಕೃಷಿ ಭೂಮಿ ಉಂಡತ್ತ, ಕಂಡೋಟು ಪೋತು ಈ ದೀಪ ಪತ್ತದು ಅಲ್ಲಿ ಕೈ ಮುಗಿತು ಬರ್ಪ. ಇನಿ ತೋಟೋಟು ಪೋತು ಅವೇ ದೀಪದ ಇಡ್ತು ಕೈ ಮುಗಿತು ಬರ್ಪ. ಗೋವು ಮುಲ್ಪ ಬಲೀಂದ್ರನ ಪೂಜೆ ಆತು. ಗೋವು ಮುಖ್ಯ ಸಂಪತ್ತು, ಕೃಷಿಗೆ ಅತಿ ಮುಖ್ಯವಾಯಿನವು. ಐನ್ ಪೂಜೆ ಮಲ್ತದ್ದು ಐಕ್ ಆನಿ ವಿಶೇಷ ಆಹಾರ ವಸ್ತುನ್ಲ ಕೊರ್ಪುನ ಪದ್ಧತಿ ಉಂಡು.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಹೋ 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 ಹೋ
ಓ
ಹೋ
ಓ,
ಹೋ ಹೋ.
ಆಸೆ ಹಿಂದೆ ದುಃಖ ಎಂದರು, ರಾತ್ರಿ ಹಿಂದೆ ಹಗಲು ಎಂದರು,
ದ್ವೇಷವೆಂದು ಹೊರೆ ಎಂದರು, ಹಬ್ಬವದಕ್ಕೆ ಹೆಗಲು ಎಂದರು.
ಎರಡು ಮುಖದ ನಮ್ಮ ಜನುಮದ ವೇಷಾವಳಿ,
ತೆಗೆದು ಹಾಲ್ ಬೆಳಕ ಕುಡಿಯುವುದೇ ದೀಪಾವಳಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮಣ್ಣಿನಿಂದ ಹಣತೆಯಾದರೆ ಬೀಜದಿಂದ ಎಣ್ಣೆಯಾಯಿತು.
ಅರಳಿಯಿಂದ ಬತ್ತಿಯಾದರೆ ಸುಡುವ ಬೆಂಕಿ ಜ್ಯೋತಿಯಾಯಿತು.
ನಂದಿಸುವುದು ತುಂಬ ಸುಲಭವೋ ಹೇ ಮಾನವ, ಆನಂದಿಸುವುದು ತುಂಬ ಕಠಿಣವೋ ಹೇ ದಾನವ.
ದೀಪದಿಂದ ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ.
ನೀ.